ಚಿಂತಾಮಣಿಯಲ್ಲಿ ಜೆಡಿಎಸ್ ಬಿಜೆಪಿ ಮಹಾಮೈತ್ರಿ ಬೃಹತ್ ಸಮಾವೇಶ ಸಮಾವೇಶವನ್ನು ಯಶಸ್ವಿಗೊಳಿಸಲು ಕೋರಿದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ. ಚಿಂತಾಮಣಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಂಡಿದ್ದು, ತಾಲೂಕಿನ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಜೆಕೆ ಕೃಷ್ಣಾರೆಡ್ಡಿ ಮತ್ತು ದೇವನಹಳ್ಳಿ ವೇಣುಗೋಪಾಲ್ ಕೋರಿದರು. ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ನಡೆಯಲಿರುವ ಕಾರ್ಯಕರ್ತರ ಸಭೆಯ ಪೂರ್ವಭಾವಿ ಸಭೆ ಹಾಗೂ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೋಲಾರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನು ತಾಲೂಕಿನಲ್ಲಿ ಅತ್ಯಧಿಕ ಮತಗಳನ್ನು ನೀಡಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ಕಾರ್ಯಕರ್ತರಲ್ಲಿ ಚರ್ಚಿಸಬೇಕೆಂಬ ಉದ್ದೇಶದಿಂದ ಸಭೆ ಕರೆದಿದ್ದು, ತಾಲೂಕಿನ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು. ಇದೇ ವೇಳೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಜೆಕೆ ಕೃಷ್ಣಾರೆಡ್ಡಿ ಅವರು, ಸಂವಿಧಾನ ಬದಲಾವಣೆ ಯಾರಿಂದಲೂ ಸಾಧ್ಯವಿಲ್ಲ. ಯಾರೋ ಕೆಲವರು ಬಾಯಿ ಜಾರಿ ಮಾತನಾಡಿರಬಹುದು, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ದೇಶದ ರಕ್ಷಣೆಗೆ ಇರುವಂತಹ ಏಕೈಕ ಗ್ರಂಥ. ಸಂವಿಧಾನ ಅದು ಸಮಾನತೆಯನ್ನು ಸಾರುವಂತಹ ಮೋಹನ್ ಗ್ರಂಥ. ಅಂತಹದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲವೆಂದು ತಿಳಿಸಿದರು. ಇವೆಲ್ಲ ಕೇವಲ ಊಹಾಪೋಹಗಳು, ಇವುಗಳಿಗೆ ಕಿವಿ ಕೊಡಬೇಡಿ ಎಂದು ತಿಳಿಸಿದರು. ವೇಣುಗೋಪಾಲ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ರಾಜ್ಯ ನಾಯಕರು ಭಾಗವಹಿಸಲಿದ್ದು ಮತ್ತು ನಿಖಿಲ್ ಕುಮಾರಸ್ವಾಮಿ ಮತ್ತು ದೇವೇಗೌಡರವರು ಪಾಲ್ಗೊಳ್ಳುವ ಸಂಭವಗಳಿದ್ದು, ತಾಲೂಕಿನ ಎಲ್ಲ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಕೋರಿದರು. ಈ ವೇಳೆ ಬಿಜೆಪಿ ನಗರಾಧ್ಯಕ್ಷರಾದ ಮಂಜುನಾಥ್ ಆಚಾರಿ, ಗ್ರಾಮಾಂತರ ಅಧ್ಯಕ್ಷರಾದ ರಾಜಣ್ಣ, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ಎಸ್ಪಿ ಅನ್ವರ್ ಪಾಷಾ, ಕೊತ್ತೂರು ಬಾಬು, ಮುನಗನಹಳ್ಳಿ ಶ್ರೀನಿವಾಸ್, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಮಹೇಶ್ ಬೈ, ಕುರುಟಹಳ್ಳಿ ಡಾಬಾ ಮಂಜು, ಮಾಜಿ ನಗರಸಭಾ ಸದಸ್ಯರಾದ ಪ್ರಕಾಶ್, ದೇವರಾಜ್ ಸೇರಿದಂತೆ ಜೆಡಿಎಸ್ ಬಿಜೆಪಿ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ತಾಲೂಕು ನಗರ ಘಟಕದ ಅಧ್ಯಕ್ಷರುಗಳು, ಸದಸ್ಯರು ಹಾಜರಿದ್ದರು.
ಕೃಷ್ಣಾರೆಡ್ಡಿ ಸ್ಪಷ್ಟ ಕೇಂದ್ರದ ನಾಯಕರು ಹೇಳಿದ್ದಾರೆ, ಅವ್ರವ್ರ ವೈಯಕ್ತಿಕ ಕೊಟ್ಕೊಂತಾರೆ ಹೊರತು ಪಕ್ಷದ ಯಾವುದೂ ಇಲ್ಲ ಅಂತ ಅದನ್ನು ಬ್ರೇಕ್ ಹಾಕಿದ್ದಾರೆ.
ಚಿಂತಾಮಣಿ ಅಯ್ಯೋ, ಬರಬೇಕು, ನಾನು ಮರ್ತು ಬಿಟ್ಟು.
ಆ ಸಂವಿಧಾನನ ಎತ್ಕೂಡ್ದು.
ಚಿಂತಾಮಣಿ ಪ್ರೆಸ್ ಮೀಟ್ ಇತ್ತಾ, ಮರ್ತು ಬಿಟ್ನೆ.
ಆ ಸಂವಿಧಾನ, ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನನ ನಾವು ಅತಿ ಗೌರವವಾಗಿ ನೋಡ್ತಾ ಇದ್ದೀರಿ.
ನಾರಾಯಣ ಫೋನ್ ಮಾಡಿದ್ನ.
ಅದರ ಬಗ್ಗೆ ಯಾವುದೇ ಚಕಾರ ಎತ್ಕೂಡ್ದು ಅಂತ ಹೇಳಿ.
ಎಲ್ಲಿದ್ದೀಯಲ್ಲ? ಬೇಕಾದ್ರೆ ಮುಗಿಸ್ಕೊಂಡು ಬರ್ತೀನಿ ಒಂದು ಅರ್ಧ ಗಂಟೆ.
ಅಲ್ಲಿ ಕೊರೋನಾ ಬಂದಿತ್ತು. ಕೊರೋನಾ ಬಂದಾದ್ಮೇಲೆ ಅವ್ರ ಅನುದಾನದಲ್ಲಿ ಕೊಟ್ಟಿರೋ ಬಟ್
ಏನಿಲ್ಲ, ತಿನ್ನಲ್ಗನೆ.
ಇವಾಗ ರಸ್ತೆ, ರಿಂಗ್ ರೋಡ್ ರಸ್ತೆ ತಂದಿದ್ದಾರೆ. ಆಮೇಲೆ ಅಭಿವೃದ್ಧಿ ಕಾರ್ಯಗಳಿಗೆ ಸುಮಾರು ಮೊನ್ನೆ ನಮಗೆ ಒಂದು ಎರಡು ಕೋಟಿ ಮೇಲೆ ಕೆಲಸ ಕೊಟ್ಟಿದ್ದಾರೆ. ಬಸ್ ಸ್ಟಾಪ್ಗಳು, ಹೈಮಾಸ್ ಲೈಟ್ಗಳು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವ್ರು ಬಂದಿದ್ದಂಥ ಅನುದಾನದಲ್ಲಿ ಮಾಡಿದ್ದಾರೆ. ಅವರು ನಮ್ಮ ಜೊತೇಲಿದ್ದಾರೆ. ಅಭ್ಯರ್ಥಿ ಗೆಲ್ಲಬೇಕು ಎನ್ ಡಿ ಎ ಪಕ್ಷ ಅಂತ ಹುಮ್ಮಸ್ಸಾಗಿ ಕೆಲಸನೂ ಮಾಡ್ತಾರೆ. ನಮ್ಮದು ಒಂದು ಪೇಪರ್ಗೆ ಹಾಕ್ಸ್ಕೊಳೋದ್ರಲ್ಲಿ ರಾಜ್ಯ ಸರ್ಕಾರ ನಿಸ್ಸಿಮ್. ಕೇಂದ್ರ ಸರ್ಕಾರ ಪ್ರತಿಯೊಂದು ಬಡತನ ರೇಖೆಯನ್ನು ಮೇಲೆತ್ತಬೇಕು ಅಂತ ಯಾವುದೇ ಮನೆಗಳದೇ ಆಗಲಿ, ಯಾವುದೇ ನಲ್ಲಿ ಸಂಪರ್ಕದ ದುಡ್ಡುಗಳೇ ಆಗಲಿ, ಯಾವುದು ಜಲಜೀವನ್ ಮಿಷನ್ನಲ್ಲಿ ಮುಖಾಂತರ ಬಿದ್ದು ದುಡ್ಡಂತೂ ಯಾವುದಕ್ಕೆಲ್ಲ ರಿಸರ್ವ್ ಫಂಡ್ ಇಕ್ಕಿದೆ. ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೆಸರು ಬರ್ತದೋ ಅಂತ ರಾಜ್ಯ ಸರ್ಕಾರ ವಿಫಲ ಮಾಡ್ತಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಏನು ಸಾಲ ವಿಕಸಿತ ಭಾರತದಲ್ಲಿ ನಡೆದಂಥ ಫಂಕ್ಷನ್ಗಳಲ್ಲಿ ಸಾಲಗಳ ವಿತರಣೆ ಅದಾದಮೇಲೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಪಟ್ಟಿ ಕೊಡ್ತಾರೆ. ಗ್ಯಾರಂಟಿಗಳು ಕೊಟ್ಟಿರೋದು ಆ ರಾಜ್ಯ ಸರ್ಕಾರ ಕೊಟ್ಟಿರೋಂಥ ಗ್ಯಾರಂಟಿಗಳು ಆ ವಿಧಾನ ಪರಿಷತ್ ಎಲೆಕ್ಷನ್ಗೆ ಅದರಲ್ಲಿ ಇಂಪ್ಲಿಮೆಂಟ್ ಆಗಿರೋದು ಎಷ್ಟರ ಮಟ್ಟಕ್ಕಾಗಿದೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಮಾದೇವಪ್ಪ ನಿನಗೂ ಇನ್ನೂರು ಯೂನಿಟ್ ಫ್ರೀ, ನನಗೂ ಇನ್ನೂರು ಯೂನಿಟ್ ಫ್ರೀ ಅಂದರು. ಮೊದಲು ಎಪ್ಪತ್ತೈದು ಯೂನಿಟ್ ಇತ್ತು ಬಿ ಜೆ ಪಿ ಸರ್ಕಾರದಲ್ಲಿ ಬಡತನೆಗ, ಅದಕ್ಕಿನ್ನ ಹತ್ತೊಂಬತ್ತು ಯೂನಿಟ್ ಇಪ್ಪತ್ತು ಯೂನಿಟ್ ಸೇರಿಸಿದ್ರು. ನೂರು ಯೂನಿಟ್ ಆದಮೇಲೆ ಮೇಲೆ ಬಂದರೆ ಅವ್ನ ಕಿಲ್ಲೇ ಇಲ್ಲ. ಆಮೇಲೆ ಪ್ರತಿ ಓದೋ ವಿದ್ಯಾರ್ಥಿಗೂ ನಿರುದ್ಯೋಗಿಗೂ, ಅವನು ನಿರುದ್ಯೋಗಿ ಐದು ವರ್ಷ ನಿರುದ್ಯೋಗಿ, ಎಂಟು ವರ್ಷದಿಂದ ಕೆಲಸ ಸಿಗದಿದ್ದೋ ನಿರುದ್ಯೋಗಿ, ಇವತ್ತು ನಾಳೆ ಪಾಸಾದೋ ನಿರುದ್ಯೋಗಿ ಅಲ್ಲ, ನಾಳೆ ಪಾಸಾಗಿ ಉದ್ಯೋಗ ಸಿಕ್ಕಿಲ್ಲ ಅಂತೆ ಅವನಿಗೆ ಕೊಡ್ತೀನಿ ಅಂತಾರೆ. ಅವರು ಬೆರಳೆಣಿಕೆ ಮಾತ್ರ ಅಷ್ಟೇ. ಅವ್ರು ಕೊಟ್ಟಂಥ ಐದು ಯೋಜನೆಗಳಲ್ಲಿ ಮನೆಗಳು ಹಾಳಾಗುವಂಥ ಯೋಜನೆಗಳಾಗಿದ್ದಾವೆ. ಇವತ್ತು ಹೆಣ್ಮಕ್ಳು ಮನೆಗಳಾಗಿರೋ ಎಲ್ಲ ಹೆಣ್ಮಕ್ಳಿಗೂ ಫ್ರೀ ಅಂದರು, ಮನೆಗೆ ಒಬ್ಬರಿಗೆ ಅಂತೇಳಿ ಕೊಟ್ಟರು. ಇವತ್ತು ಅತ್ತೆ ನೋಡಿದ್ರೆ ಸೊಸೆಗೆ ಊಟ ಆಗ್ತಾ ಇಲ್ಲ, ಸೊಸೆ ನೋಡಿದ್ರೆ ಅತ್ತೆಗೆ ಊಟ ಆಗ್ತಾ ಇಲ್ಲ. ಮನೆಗೆ ಒಬ್ರಿಗೂ ಎಲ್ರಿಗೂ ಅಂತೇಳಿ ಕೊಟ್ಟರು. ಈ ಥರ ಇವತ್ತು ಹೆಣ್ಮಕ್ಳು ಬಸ್ಸುಗಳೆಲ್ಲ ಉಚಿತ ಅಂತ ಕೊಟ್ಟರು. ಬಸ್ಸುಗಳು ಹೊಸ ಬಸ್ಸುಗಳು ಬರಿಲ್ಲ, ಹಳೆಯ ಬಸ್ಸುಗಳಲ್ಲೇ ಹೋಗಿ ಇವತ್ತು ಜುಟ್ಟು ಜುಟ್ಟು ಹಿಡ್ಕೊಂಡು ಕಿತ್ಲಾಡೋವಂಥ ಪರಿಸ್ಥಿತಿ ಬಂದಿದ್ದಾವೆ. ಇವೆಲ್ಲ ಇವತ್ತು ಅದೇ ಅವೆಲ್ಲ ಯೋಜನೆಗಳು ಕೊಟ್ಟು ಇವತ್ತು ರಾಜ್ಯ ಸರ್ಕಾರ ತೊಂಬತ್ತು ಸಾವಿರ ಕೋಟಿನ ಸಾಲ ಮಾಡೋದು, ತೊಂಬತ್ತೈದು ತೊಂಬತ್ತಾರು ಸಾವಿರ ಕೋಟಿ ಯಾರು ಇದಕ್ಕೋಸ್ಕರ ಕೊಟ್ಟರು ಆ ತೊಂಬತ್ತಾರು ಸಾವಿರ ತೊಂಬತ್ತೇಳು ಸಾವಿರ ಕೋಟಿ ಜನಗಳ ಮೇಲೆಲ್ಲ ಅದು ಬೀಳ್ತದೆ ದುಡ್ಡು. ರಾಜ್ಯ ಅಭಿವೃದ್ಧಿ ಒಂಚೂರು ರಾಜ್ಯ ಅಭಿವೃದ್ಧಿ ಇಲ್ಲ.
ಅದೇ ರೆಡ್ಡಿ ಬೈರಸಂದ್ರ ಶ್ರೀನಿವಾಸ ರೆಡ್ಡಿ ಅಣ್ಣವರಿದ್ದಾರೆ ಅವರು. ಅದೇ ರೀತಿಯಾಗಿ ಗುಟ್ಟೂರು ರೆಡ್ಡಿ ಅಣ್ಣವರು ಬಂದು ಸ್ವಾಗತವನ್ನು ಕೋರ್ತಕ್ಕಂಥ ಸತೀಶ್ ಅಣ್ಣವರನ್ನು.
ನಮ್ಮ ಸಹಪಾಠಿ ಮಂಜುನಾಥ್ ಅವ್ರಿಗೂ ಸ್ವಾಗತ ಕೋರ್ತಾ.
ತಾರೀಕು ನಡೆಯುವಂಥ ಲೋಕಸಭಾ ಇದೆ. ಇದರ ಪ್ರಯುಕ್ತ ಈಗಾಗಲೇ ಎನ್ ಡಿ ಎ ಅಭ್ಯರ್ಥಿ ಇವತ್ತು ನಾಮಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಮೊನ್ನೆ ಇಪ್ಪತ್ತ ಒಂಬತ್ತನೇ ತಾರೀಕು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಪ್ರಮುಖರ ಒಂದು ಸಮನ್ವಯ ಸಭೆ ಕೂಡ ಜೆ ಕೆ ಭವನದಲ್ಲಿ ನಡೆ ನಡೆದಿದೆ. ಆವತ್ತಿನ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡಬೇಕು, ಯಾವತ್ತು ಮಾಡಬೇಕು ಅಂತೇಳಿ ನಾವು ಐದನೇ ತಾರೀಕು ನಾಳೆ ಇದೇ ಕಲ್ಯಾಣ ಮಂಟಪದಲ್ಲಿ ಆ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡಬೇಕು ಅಂತೇಳಿ ಆವತ್ತು ತೀರ್ಮಾನ ತಗೊಂಡು ಇವತ್ತು ಐದನೇ ತಾರೀಕು ನಾಳೆ ಈ ಕಲ್ಯಾಣ ಮಂಟಪದಲ್ಲಿ ನಡೆದಿದೆ. ಹಾಗಾಗಿ ಇವತ್ತು ನಾಳೆ ನಡೆಯುವಂಥ ಒಂದು ಸಭೆಗೆ ಇವತ್ತು ನಾವು ಮತ್ತು ವೇಣುಗೋಪಾಲಣ್ಣವರು ಮತ್ತು ಎರಡೂ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. ಉದ್ದೇಶ ಏನು, ಇಪ್ಪತ್ತೊಂಬತ್ತನೇ ತಾರೀಕು ಪ್ರಮುಖವಾಗಿ ಪ್ರಮುಖ ಮುಖಂಡರು ಸಮನ್ವಯ ಸಭೆಯನ್ನು ಮಾಡಿದ್ದೀವಿ. ಈ ಚುನಾವಣೆಯ ಪ್ರಕ್ರಿಯೆಗಳನ್ನು ಚುರುಕುಗೊಳಿಸುವಂಥದ್ದು ಮತ್ತು ಹೇಗೆ ಹೇಗೆ ಮಾಡಬೇಕು ಅನ್ನುವಂಥದ್ದು ತೀರ್ಮಾನದಂತೆ ಇವತ್ತು ಐದನೇ ತಾರೀಕು ನಾಳೆ ನಡೆಯುವಂಥ ಒಂದು ಸಮಾವೇಶದಲ್ಲಿ ಎಲ್ಲ ಹಳ್ಳಿಗಳಿಂದ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಿಂದ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಒಂದು ನಾಳೆ ನಡೆಯುವಂಥ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಹುಶಃ ನಮ್ಮ ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ ಎಂಟು ತಾಲೂಕುಗಳಿಂದ ಕೂಡ ಗಣ್ಯರು ಕೂಡ ಬರ್ತಾ ಇದ್ದಾರೆ. ನಾವು ಮತ್ತು ವೇಣುಗೋಪಾಲಣ್ಣವರ ಇಲ್ಲಿ ಅಧ್ಯಕ್ಷತೆಯಲ್ಲಿ ಆ ನಾಳೆ ನಡೆಯುವಂಥ ಒಂದು ಕಾರ್ಯಕರ್ತರ ಸಮಾವೇಶವನ್ನು ಯಶಸ್ಸು ಮಾಡಬೇಕು ಅಂತೇಳಿ ನಾವು ಇವತ್ತು ಇಬ್ಬರೂ ಮುಖಂಡರು ಕೂಡ ನಾವು ಕ್ಷೇತ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಮುಖಂಡರು ಮತ್ತು ಜೆ ಡಿ ಎಸ್ನ ಮುಖಂಡರು ಮತ್ತು ಎರಡೂ ಪಕ್ಷದ ಕಾರ್ಯಕರ್ತರುಗಳಿಗೆ ಸಮಾವೇಶಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ನಾಳೆ ಗಣ್ಯರು ಕೂಡ ಬಹಳಷ್ಟು ವಿಚಾರಗಳನ್ನು ಅವರವರ ರೀತಿಯಲ್ಲಿ, ಅವರವರ ಶೈಲಿಯಲ್ಲಿ ಈ ಚುನಾವಣೆಗಳನ್ನು ಹೇಗೆ ನಡೆಸಬೇಕು, ಯಾಕೆ ನಡೆಸಬೇಕು, ಯಾದ ಯಾತಕ್ಕಾಗಿ ಈ ಚುನಾವಣೆ ಬಂದಿದೆ, ಯಾತಕ್ಕಾಗಿ ನಾವು ಯಾ ಆಯ್ಕೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ಕೂಡ ವೇದಿಕೆ ಮೇಲೆ ನಾಳೆ ಹಲವಾರು ಗಣ್ಯರು ಹಲವಾರು ವಿಚಾರಗಳನ್ನು ಮಾತನಾಡೋರಿದ್ದಾರೆ. ಹಾಗಾಗಿ ನಾನು ಇವತ್ತು ನಾನು ವೇಣುಗೋಪಾಲಣ್ಣ ಅವರು ಇಬ್ಬರೂ ಕೂಡ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ. ಎಲ್ಲರೂ ಈ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿ ನಾಳೆ ನಡೆಯುವಂಥ ಸಮಾವೇಶವನ್ನು ಯಶಸ್ಸು ಮಾಡಬೇಕು ಅಂತ ಇಲ್ಲಿ ಎಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ.
ನಾಯಕರು.
ಆ, ರಾಜ್ಯ ಮಟ್ಟದ ಮುಖಂಡರನ್ನ ಈಗಾಗಲೇ ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸಂಪರ್ಕ ಮಾಡ್ತೇವೆ. ಇವತ್ತು ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹಳ ಬ್ಯುಸಿ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಆದ ನಂತರ, ಈ ಪತ್ರಿಕಾಗೋಷ್ಠಿ ಆದ ನಂತರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕೂಡ ನಾವು ಕರಿಬೇಕು ಅಂತಿದ್ದೇವೆ. ಮತ್ತು ಈಗ ಕೋಲಾರಲ್ಲಿ ಜಿ ಟಿ ದೇವೇಗೌಡರು ಏನು ಭಾಗವಹಿಸಿದ್ರು ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ, ವೇಣುಗೋಪಾಲಣ್ಣವರು ಅವ್ರು ಮಾತನಾಡಿದ್ದಾರೆ. ಅವರು ಕೂಡ ಸಾಧ್ಯ ಆದರೆ ನಾನು ಬಂದು ಜಾಯಿನ್ ಆಗ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಈ ಪತ್ರಿಕಾಗೋಷ್ಠಿ ಆದ ನಂತರ ಯಾವ್ಯಾವ ಗಣ್ಯರನ್ನು ಕರಿಬೇಕು ಏನು ಅನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡಿ ಕರಿತೇವೆ.